ನಿಮಗೆ ನಾವು ತೋರಿಸ್ಕೊಡೋದು ಪಾರಿಜಾತ ಎಲೆಯ ಕಷಾಯ. ಪಾರಿಜಾತ ಎಲ್ಲರಿಗೂ ಗೊತ್ತಿರುವಂತಹ ಹೂವು, ಎಷ್ಟು ಸುಂದರವಾಗಿರುತ್ತೆ. ಒಂದು ಆರೆಂಜ್ ಕಲರ್ ಸ್ಟಿಕ್ ಇರುತ್ತೆ, ಆದ್ರೆ ಅದಕ್ಕೆ ರಾತ್ರಿ ಹೊತ್ತು ಕೆಳಗಡೆ ಬಿದ್ದಿರುತ್ತೆ, ಬೆಳಗ್ಗೆ ನಾವು ಅದನ್ನ ಹಾರಿಸ್ಕೋಬೇಕಾಗತ್ತೆ. ಕೆಳಗೆ ನೆಲದ ಮೇಲೆ ಬಿದ್ದಿರೋ ಯಾವುದೇ ಹೂವನ್ನು ನಾವು ದೇವ್ರಿಗಿಡಲ್ಲ, ಆದ್ರೆ ಪಾರಿಜಾತನ್ ಮಾತ್ರ ಇಡ್ತೀವಿ. ಯಾಕಂದ್ರೆ ಅಷ್ಟು ನಾವು ಒಂದು ಒಳ್ಳೆಯ ಸ್ಥಾನನ ಈ ಪಾರಿಜಾತಕ್ಕೆ ಕೊಟ್ಟಿದ್ದೀವಿ. ಅಂತ ಎಲೆ, ಆ ಎಲೆನ ಕಷಾಯ ಮಾಡಿ ಕುಡಿಯೋದ್ರಿಂದ ನಮ್ಮ ಸಯಾಟಿಕ್ ಪೇನ್ ಏನಾನ ಇದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪಾರಿಜಾತ ಪತ್ರ ಕಷಾಯ, ಇದಕ್ಕೆ ಬೇಕಾಗಿರುವಂತದ್ದು ಪಾರಿಜಾತ ಗಿಡದ ಎಲೆಗಳು. ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ ಕೂಡ ಅಷ್ಟೇ, ಒಂದೇ ಪಾರಿಜಾತ ಎಲೆ ಮತ್ತೆ ನಮ್ಮಲ್ಲಿ ಇರುವಂತಹ ನೀರು. ಇದಕ್ಕೀಗ ನಾನು ಒಂದು ಲೋಟ ಅಷ್ಟು ನೀರು ಹಾಕ್ತೇನೆ. ಪಾರಿಜಾತ ಎಲೆ ಹಸಿದೇ ಇರಬೇಕು ಅನ್ನುವಂಥದ್ದು ಇಲ್ಲ, ಒಣಗಿರುವಂಥ ಎಲೆನೂ ನಡೆಯುತ್ತೆ. ಪೂರ್ತಿಯಾಗಿ ಒಣಗಿಸಿ ನೀವು ಅದನ್ನ ಪುಡಿ ಮಾಡಿಟ್ರು ನಡೆಯುತ್ತೆ. ನಿಮ್ಮ ಮನೆ ಮುಂದೆನೆ ಬೆಳೆಸಿದ್ರೆ ನೀವು ಅದರದ್ದು ಎರಡಿಲ್ಲ ಮೂರು ಎಲೆ ಕಿತ್ತು ಫ್ರೆಶ್ ಆಗಿ ಕಷಾಯ ಮಾಡಿದ್ರು ನಡೆಯುತ್ತೆ. ನಾವು ಪ್ರತಿ ಸಲ ಎಲ್ಲ ಕಡೆನೂ ಹೇಳ್ತೇವೆ, ನೀವು ಒಂದು ಗಿಡದಿಂದ ಒಂದು ಕಡ್ಡಿನೋ ಅಥವಾ ಅದ್ರ ಅಂದ್ರೆ ಸ್ಟೆಮ್ಮೋ ಅಥವಾ ಎಲೆನೋ ಕಿತ್ತು ಉಪಯೋಗಿಸ್ತಿದ್ದೀರಾ ಅಂತಂದ್ರೆ ಅದರ ಅದರದ್ದೇ ಇನ್ನೊಂದು ಕಡೆ ನೀವು ಅದನ್ನ ನೆಡೋದು ಮರಿಬೇಡಿ. ಯಾಕಂದ್ರೆ ನಾವೇ ಎಲ್ಲ ಕಿತ್ತು ಖಾಲಿ ಮಾಡಿದ್ರೆ ಮತ್ತೆ ಮುಂದಿನ ಜನ್ರೇಷನ್ಗೆ, ಮುಂದಿನ ಪೀಳಿಗೆಗೆ ನಮ್ಮಿಂದ ಯಾವುದೇ ತರದ ಉಡುಗೊರೆ ಸಿಗೋದಿಲ್ಲ. ಸೊ ನೀವೊಂದು ಗಿಡದಿಂದ ಒಂದು ಕಿತ್ತು ಡೈರೆಕ್ಟ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಅದರದ್ದು ಇನ್ನೊಂದು ಕಡೆ ನೆಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಈಗ ಈ ನೀರಿಗೆ ಈ ಪಾರಿಜಾತ ಎಲೆ, ಇದು ತುಂಬಾ ರಫ್ ಇರುತ್ತೆ, ಮುಟ್ಟಿದ್ರೇನೆ ಒಳ್ಳೆ ಅಂದ್ರೆ ಚುಚ್ಚದಂಗೆ ನಿಮ್ಗೆ ಆಗೋ ಥರ ಆಗುತ್ತೆ. ಇದು ಎಷ್ಟೋ ಸಲ ನಾವು ಈ ಲೀಚ್ ಥೆರಪಿ, ಜಲೌಕ ಅಂತ ಹೇಳ್ತೀವಿ, ಅದು ಮಾಡಕ್ ಮುಂಚೆ ಚರ್ಮಕ್ಕೆ ಉಜ್ತೀವಿ, ಅಲ್ಲಿ ರಫ್ ಆಗುತ್ತೆ, ಆವಾಗ ಅದನ್ನ ಬಿಡ್ತೀವಿ, ಅದಕ್ಕೆ ಕೂಡ ನಾವು ಇದನ್ನ ಉಪಯೋಗಿಸ್ತೀವಿ. ಇದನ್ನ ಜಜ್ಜಿ ರಸ ತೆಗೆಯೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದು ತುಂಬಾನೇ ರಫ್ ಇರೋದ್ರಿಂದ. ಸೊ ಹಾಗಾಗಿ ಇದನ್ನ ಒಂದು ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಎರಡರಿಂದ ಮೂರು ಎಲೆಯಷ್ಟು ಈಗ ನಾವು ನೀರಿಗೆ ಹಾಕೋಬೇಕು. ಇದನ್ನ ಪುಡಿ ಮಾಡಿ ಕೂಡ ಉಪಯೋಗಿಸ್ಬೋದು. ಆಗ ಪುಡಿನ ಒಂದು ಚಮಚ ನೀವು ಒಂದು ಲೋಟ ನೀರಿಗೆ ಹಾಕಿದ್ರೆ ಆಯ್ತು. ಇನ್ನು ನೀರು ಒಂದು ಲೋಟ ಇರೋದು ಅರ್ಧ ಲೋಟ ಆಗೋವರೆಗೂ ಕುದಿಬೇಕು. ಕುದ್ದಾಗ ಅದರಲ್ಲಿರುವಂತಹ ಆಕ್ಟಿವ್ ಪ್ರಿನ್ಸಿಪಲ್ಸ್ ಅಂದ್ರೆ ನೋವನ್ನ ಕಡಿಮೆ ಮಾಡುವಂತಹ ವಾತಹರ ಬೇಕಾಗಿರುವಂಥದ್ದು ಅಲ್ಲಿ ಬರುತ್ತೆ. ಅದನ್ನ ನಾವು ಸೋರಿಸ್ಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆ, ಇಲ್ಲ ಹನ್ನೊಂದು ಹನ್ನೆರಡು ಗಂಟೆ ಹಂಗೆ, ಇಲ್ಲ ಸಂಜೆ ಟೈಮೇ ಆಗ್ಲಿಲ್ವಾ ರಾತ್ರಿ ಮಲಗೋ ಕುಡಿದ್ರೂ ತೊಂದರೆ ಇಲ್ಲ. ಆ ಥರ ಕುಡಿಯೋದ್ರಿಂದ ಕ್ರಮೇಣ ಒಂದು ಇಪ್ಪತ್ತೊಂದು ದಿನ ಸತತವಾಗಿ ಕುಡಿಯೋದ್ರಿಂದ ಎಂತಹ ಸಯಾಟಿಕ ನೋವಿದ್ರೂ ಕೂಡ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ.
ಈ ಪಾರಿಜಾತಕ್ಕೆ ಇನ್ನೊಂದು ಹೆಸರೇ ವಾತಾರಿ ಅಂತ ಹೇಳ್ತಾರೆ. ಅಂತಂದ್ರೆ ಈಗ ವಾತವನ್ನ ಕಡಿಮೆ, ವಾತವನ್ನ ಕಿಲ್ ಮಾಡುವಂತಹ ಒಂದು ಪ್ರಾಪರ್ಟಿ ಈ ಪಾರಿಜಾತಕ್ಕೆ ಇದೆ. ಈ ಸಂಧಿವಾತ ಅಂತಂದ್ರೆ ಎಲ್ಲಾ ತರದ ಈಗ ನೋವುಗಳಿಗೆ ಕಾರಣ ಆಗೋದೇ ವಾತ ಜಾಸ್ತಿ ಆದಾಗ. ಸೊ ಹಾಗಾಗಿ ಈ ಪಾರಿಜಾತ ಕಷಾಯನ ಕುಡಿದ್ರೆ ವಾತ ಕಡಿಮೆ ಆಗತ್ತೆ.
ಪ್ರತಿ ಸಲ ನಾವೀಗ ವಾತ ಪಿತ್ತ ಕಫ ಆಯುರ್ವೇದ ಅಂತಂದಾಗ ನಿಮ್ಗೆಲ್ಲರಿಗೂ ಅದು ವಾತ ಪಿತ್ತ ಕಫ ಅನ್ನುವಂಥ ಮೂರು ವರ್ಡ್ ಸಾಮಾನ್ಯಗೂ ಗೊತ್ತಿರುತ್ತೆ. ಆದ್ರೆ ಈಗ ನೋವು ಬಂದ ಮೇಲೆ ವಾತ ಜಾಸ್ತಿ ಆಗಿದೆ ಅಂತ ಗೊತ್ತಾಗತ್ತೆ. ಹಾಗಿದ್ರೆ ವಾತ ಜಾಸ್ತಿ ಆಗ್ತಿ ಇರೋದಕ್ಕಿಂತ ಮುಂಚೆ ನಿಮಗ್ ಜಾಸ್ತಿ ಆಗ್ತಾ ಇದೆಯಾ ಅಂತ ಇದು ಪ್ರೀ ಸಿಂಪ್ಟಮ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಒಂದು ಕ್ಲೂ ಕೊಡ್ತೀನಿ ಹೇಗೆ ಗೊತ್ತಾಗತ್ತೆ ಅಂತಂದ್ರೆ, ಒಂದು ನಿಮ್ಗೆ ಇಡೀ ಮೈಕೈ ನೋವು ಬರುತ್ತೆ, ಅದು ಒಂದು ಪ್ರೀ ಸಿಂಪ್ಟಮ್ ಅಂತ ಹೇಳ್ಬೋದು. ಇನ್ನೊಂದು, ರಾತ್ರಿ ಹೊತ್ತು ನೀವು ಮಲಗಿದ ತಕ್ಷಣ ನಿದ್ರೆ ಬರುತ್ತೆ, ಆದ್ರೆ ಮಧ್ಯರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಹಾಗೆ ಎಚ್ಚರ ಆಗ್ಬಿಡುತ್ತೆ. ಆಮೇಲೆ ಏನ್ ಮಾಡಿದ್ರು ನಿಮಗ್ ನಿದ್ರೆ ಬರೋದಿಲ್ಲ. ಸೊ ಒಂದು ಎರಡು ಗಂಟೆ ಅಥವಾ ಒಂದ್ ಗಂಟೆ ಅಷ್ಟೊತ್ತಲ್ಲಿ ನೀವು ಎದ್ದು ಕೂತಿರ್ತೀರಿ, ನಿಮಗ್ ನಿದ್ದೆ ಬರ್ತಿಲ್ಲ ಅಂತಂದ್ರೆ ವಾತ ಜಾಸ್ತಿ ಆಗ್ತಿದೆ ಅಂತ ಅರ್ಥ. ನೀವು ಆವಾಗ್ಲೇ ಪ್ರಿಕಾಷನ್ ತಗೊಂಡ್ರೆ ಈ ವಾತದಿಂದ ಬರುವಂತಹ ಹಲವಾರು ಕಾಯಿಲೆಗಳು, ಸಂಧಿವಾತ ಇರ್ಬೋದು, ಇವನ್ ಬೇಕಾದಷ್ಟು ಕಾಯಿಲೆಗಳು ಬರುತ್ತೆ ವಾತದಿಂದ, ಅದೆಲ್ಲವನ್ನು ನೀವು ಮೊದ್ಲೇನೆ ಗುರ್ತಿಸ್ಕೊಂಡು ವಾಸಿನೂ ಮಾಡ್ಕೊಳ್ಬೋದು.
ಈಗ ಇದು ಕುದ್ದಿದೆ, ಒಂದು ಹಸಿರು ಬಣ್ಣ, ತಿಳಿ ಹಸಿರು ಬಣ್ಣ ಬಂದಿರೋದು ಕಾಣುತ್ತೆ. ಅದೇ ನೀವು ಒಣಗಿರುವಂತಹ ಪುಡಿ ಹಾಕಿದಾಗ ಬ್ರೌನಿಶ್ ಬರುತ್ತೆ, ನಿಮ್ಗೆ ಹಸಿರು ಬಣ್ಣ ಬರೋದಿಲ್ಲ, ತೊಂದರೆ ಇಲ್ಲ, ನಿಮ್ಗೆ ಬಣ್ಣದ್ದೇನು ತೊಂದರೆ ಇಲ್ಲ. ಸೊ ನೀವು ಈ ರೀತಿ ಕುದಿಸಿರೋದನ್ನ ಬೆಳಗ್ಗೆ ಖಾಲಿ ಹೊಟ್ಟೆ ಇರ್ಬೋದು ಅಥವಾ ಮಧ್ಯಾಹ್ನ ಇಲ್ಲ ಸಂಜೆ, ಹೇಳ್ದಲ್ಲ ಟೈಮ್ ಇಲ್ಲ ಅಂದ್ರೆ ನೀವು ರಾತ್ರಿ ಕೂಡ ಇದನ್ನ ತಗೋಬೋದು. ಈ ರೀತಿ ಇರುವಂತಹ ಈ ಪಾರಿಜಾತ ಕಷಾಯ ರುಚಿ ಏನೂ ಇರಲ್ಲ, ಕಲ್ಲರ್ ಅಷ್ಟೇ, ಇದು ನೀರು ಕುಡ್ದಂಗೆ ಅನ್ಸುತ್ತೆ, ಗೊತ್ತೂ ಆಗೋದಿಲ್ಲ. ಸೊ ಇದನ್ನ ತಗೊಳ್ಳೋದ್ರಿಂದ ನೋವನ್ನ ಬೇಗ ವಾಸಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ.
ದಿನಾ ಬೆಳಿಗ್ಗೆ ಎದ್ದು ಬಿಸಿನೀರು ಕುಡಿಯೋ ಅಭ್ಯಾಸ ಬಹಳಷ್ಟು ಮಂದಿಗಿರುತ್ತೆ. ಬರೀ ನೀರು ಕುಡಿಯೋದಕ್ಕಿಂತ ಈ ಪಾರಿಜಾತ ಫ್ಲೇವರ್ಡ್ ವಾಟರ್ನ ನೀವು ಕುಡ್ದು ನೋಡಿ, ನಿಮ್ಮ ಬೆನ್ನೋವು ಅತ್ ಕೈಕಾಲು ನೋವು ಅಥವಾ ಸಯಾಟಿಕ ಇದ್ರೆ, ಸಯಾಟಿಕಕ್ಕೆ ಬೆಸ್ಟ್ ಅಂತಾನೆ ಹೇಳ್ತೀವಿ ಇದನ್ನ. ಸೊ ಸಯಾಟಿಕ ನೋವು ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ರಾತ್ರಿ ಏನಾದ್ರೂ ನಿದ್ದೆ ಬರ್ತಿಲ್ಲ, ಮಧ್ಯರಾತ್ರಿ ಎದ್ದು ಕೂತ್ಕೊಳ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೂ ಸಮೇತ ಇದು ಸಹಾಯ ಮಾಡುತ್ತೆ.